ಹಾ, Kannada Bigg boss.
ಯಾರು ಇಷ್ಟ ಆಗ್ತಾ ಇದ್ದಾರೆ ನೀವು?
ಅದ್ರಲ್ಲಿ mallamma ಇಷ್ಟ ಆಗ್ತಾರೆ. ಯಾಕಂದ್ರೆ ಅವ್ರು ನಮ್ಮ ಉತ್ತರ ಕರ್ನಾಟಕ ಸೈಡ್ ದವ್ರಲ್ವ, ಅದಕ್ಕೆ ಇಷ್ಟ ಆಗ್ತಾರೆ.
ಹೋಗ್ತಾ ಹೋಗ್ತಾ ಇರ್ತಾ ಬಿಗ್ ಟಾಸ್ಕ್ ಅವೆಲ್ಲ ಜಾಸ್ತಿ ಇರ್ತವೆ, ಅವೆಲ್ಲ ಮಾಡ್ತಾರಂತೀರಾ?
ಇಲ್ಲ, ಅವ್ರ ಕೈಲಿ ಆಗಲ್ಲ. ಯಾಕಂದ್ರೆ ಅವ್ರಿಗೆ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಆಗ್ತಿದೆಯಲ್ವಾ? ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕ ಸ್ಲ್ಯಾಂಗ್ ಬೇರೆ, ಮತ್ತೆ ಇದು ಬೆಂಗಳೂರು ಕನ್ನಡ ಬೇರೆ ಅಲ್ವಾ?
ಈಗ ಫಸ್ಟ್ ಫೈನಲಿಸ್ಟ್ ಆಗಿದ್ದಾರೆ, ಮುಂದೆ ಇರ್ತಾರಂತೀರಾ ಅಥವಾ ಎಲಿಮಿನೇಟ್ ಆಗಿ ಹೋಗ್ತಾರಂತೀರಾ?
ಮೇ ಬಿ ಒಂದ್ ಸ್ವಲ್ಪ ದಿನದಲ್ಲಿ ಹೋಗ್ತಾರೆ. ಅಂದ್ರೆ ಇರ್ತಾರೆ ಫೈನಲ್ ವರ್ಗು, ಬಟ್ ಅವ್ರು ವಿನ್ ಆಗಲ್ಲ.
ಅವ್ರನ್ನ ಯಾಕೆ ಸೆಲೆಕ್ಟ್ ಮಾಡಿರ್ಬೇಕಂತ ಹೇಳ್ತೀರಾ Bigg boss?
ಅವ್ರ ಬಲ್ಲಿರೋ ಮುಗ್ಧತೆನ ನೋಡಿ.
ಓ, ಇಷ್ಟ ಆಗುತ್ತಂತೆ.
ಮುಗ್ಧತೆ. ಯಾ, ಮುಗ್ಧತೆ. ಯಾಕಂದ್ರೆ ಇದು ನ್ಯಾಚುರಲ್ ಆಡೋದಲ್ಲ ಗೇಮು. ಸೊ ನಾವು ಕರ್ನಾಟಕದವ್ರು ಅಂತ ಹೇಳು. ನಾವು ಉತ್ತರ ಕರ್ನಾಟಕದವ್ರು, ನಾವು ಬಿಜಾಪುರದವ್ರು.
ಅಲ್ಲ, ಉತ್ತರ ಕರ್ನಾಟಕದವ್ರು ಅಂತೇಳಿ ಅವರೇ ಇಷ್ಟಪಟ್ಟಿದ್ದಾರೆ. ಅವ್ರಿಗಿಂತ ಡೀಪೆಸ್ಟ್ ಆಗಿ ಇನ್ನೂ ಬೇರೆ ಬೇರೆಯವರು ಇದ್ದಾರೆ, ಆಟ ಆಡೋರು ಇದ್ದಾರೆ.
ಅಂದ್ರೆ ಎಲ್ಲರೂ ಸ್ಟ್ರಾಟರ್ಜಿ ಮಾಡಿ ಆಡ್ತಾರಲ್ವಾ? ಅವ್ರು ಏನೇ ಆಡಿದ್ರು ಮನ್ಸಿಂದ ಮಾಡ್ತಾರೆ. ಅಂದ್ರೆ ತಲೆಗೆ ಏನ್ ಬರುತ್ತೋ, ಮನ್ಸಿಗೆ ಏನ್ ಬರುತ್ತೋ ಅದೇ ಮಾಡ್ತಾರೆ.
Malu nippanala ಇದ್ದಾರೆ.
ಅವ್ರ ಬಗ್ಗೆ ನಂಗೆ ಅಷ್ಟ್ ಗೊತ್ತಿಲ್ಲ.
ಸಿಂಗರ್ ರ್ಯಾಪ್ ಸಿಂಗರ್ ಅವರು.
ಅಷ್ಟ್ ನೋಡಿಲ್ಲ ಸರ್ ನಾನು ಅವ್ರು.
Gilli nata, ಚಂದ್ರಪ್ರಭೆ.
ಚಂದ್ರಪ್ರಭಾ ಓಕೆ.
ಸರಿ.
ಇಷ್ಟ ಆಗತ್ತ, ಕಾಮಿಡಿ ಎಲ್ಲ ಇಷ್ಟ.
ಈ ಸಲದ Bigg boss ಮನೆ ಹೇಗಿದೆ ಅಂತೀರಾ?
ಚೆನ್ನಾಗಿದೆ. ಎಲ್ಲ ಸೀಸನ್ಸ್ ನೋಡಿದ್ರುನು ಈ ಸಲ ಇರೋದು ಚೆನ್ನಾಗಿದೆ. ಸ್ವಲ್ಪ ಸಂಸ್ಕೃತಿ ಎಲ್ಲ.
Kiccha Sudeep ಅವ್ರ ಹೇರ್ ಸ್ಟೈಲ್ ಹೇಗಿದೆ ಈ ಸಲ?
ಹಾ, ಚೆನ್ನಾಗಿದೆ. ಅವ್ರು ಯಾವಾಗ್ಲೂ ಚೆನ್ನಾಗೇ ಕಾಣಿಸ್ತಾರಲ್ವ ಯಾವ್ದಾದ್ರು.
ಕರ್ಲಿ ಹೇರ್ ಸ್ಟೈಲ್ ಅಲ್ಲಿ ಬರ್ತಾ ಇದ್ದಾರೆ.
ಹಾ, ನಂಗೇನ್ ಕರ್ಲಿ ಎಷ್ಟು ಇಷ್ಟ ಆಗಿಲ್ಲ. ಅವ್ರು ನಾರ್ಮಲ್ ಆಗಿದ್ರೇನೆ ಚೆನ್ನಾಗ್ ಕಾಣಿಸ್ತಾರೆ.
ಸೂಪರ್. mallamma ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
All the best Mallamma.
All the best Mallamma. ಚೆನ್ನಾಗಿ ಆಡಿ.
Thank you.
ಅಲ್ಲ.
ಅಯ್ಯಪ್ಪ.